ಏನ್ ಮಾಡೋಣ? ಆ ಎಲ್ಲಾ ಪಾಪಿಗಳ ನಿಮ್ಮ ಪಾಪದ ಮೂಟೆಯನ್ನ ಇದ್ರಲ್ಲಿ ತುಂಬಿದ್ದೀನಿ. ದಿನಾ ನನ್ನ ಕೋಪನ ತೀರ್ಸ್ಕೊಂತೀನಿ. ಹೊಡೆದು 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 ತೀರ್ಸ್ಕೊಂತೀನಿ. ನಾನು ಲವ್ ಮಾಡ್ತೀನಿ, ಈ ಮೂಟೆನ ಲವ್ ಮಾಡ್ತೀನಿ. ಇದು ಪಾಪದ, ನಿಮ್ಮ ಪಾಪದ ಮೂಟೆನ ಲವ್ ಮಾಡ್ತೀನಿ ಬ್ರೋ. ಹ್ಮ್ ಒಬ್ಬೊಬ್ಬನ ಪಾಪನೂ ತುಂಬಿದ್ದೀನಿ ಇದ್ರಲ್ಲಿ. ದಿನ ಹೊಡೆದು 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 ನನ್ನ ಕೋಪನ ತೀರ್ಸ್ಕೊಂತೀನಿ. ನೀವೇನ್ ಅನ್ಕೊಂಡಿದ್ದೀರಾ? ನಾನ್ ಸುಮ್ನೆ ಯಾವ್ದೋ ಮೊಬೈಲಲ್ಲಿ ವಿಡಿಯೋ ಹಾಕ್ಬಿಟ್ಟು ಮಜಾ ತಗೊಂತಾ ಇದೀನಿ ಅನ್ಕೊಂತೀರಾ? ನಿಮ್ಮನ್ನ ಲಾಜಿಕಲ್ ಕನ್ಕ್ಲೂಷನ್ ತಗೊಂಡ್ ಹೋಗ್ತೀನಲ್ಲೇ, ಅರ್ಥ ಮಾಡ್ಕೊಳ್ರಿ. ಮಾಫಿಯಾ ನಡೆಸ್ತೀರೇನ್ರ? ಆ media mafia, police mafia, political mafia, ಇನ್ನೇನೇನ್ mafia ಇದೆಯೋ ನಿಮ್ದು? ಆ ನಡೆಸ್ರಿ. ಎಲ್ಲಾ ಮಾಫಿಯಾಗೂ ಒಂದು ಉತ್ತರ ಇದ್ದಿದ್ದೆ. ಹೆಂಗ್ ಹೊಡಿತೀವಿ ಅಂತಂದ್ರೆ ಮುಟ್ ನೋಡ್ಕೊಬೇಕು. ಇದು ಫಿಸಿಕಲ್. ಕಾನೂನಲ್ಲಿ ಹೆಂಗ್ ಹೊಡಿತೀನಿ ನಿಮಗೆ ಅಂತಂದ್ರೆ ಜೀವನದಲ್ಲಿ ನನ್ನ ನೆನೆಸ್ಕೊಬೇಕು ನೀವು. ಮಾಫಿಯಾ ನಡೆಸ್ತೀರಲ್ಲ, ಸಾಮಾನ್ಯ ಜನರ ಹತ್ರ ನಗುನ್ ಕಿತ್ಕೊಂತೀರಲ್ಲ, ಸಾಮಾನ್ಯ ಜನರ ಜೀವನದನ್ನ ಆಟ ಆಡ್ತೀರಲ್ಲ, ನಿಮ್ಮ ಕಾಕಿನ, ನಿಮ್ಮ ಯೂನಿಫಾರ್ಮ್, ನಿಮ್ಮ ಪೊಸಿಷನ್ ಮಿಸ್ಯೂಸ್ ಮಾಡ್ಕೊಂತೀರಲ್ಲ, ಮಾಡ್ಕೊಳ್ರಲ್ಲ, ಮಾಡ್ಕೊಳ್ರ. ಒಬ್ಬ ಬನ್ಗುನ ಒಬ್ಬ ಬನ್ಗುನ ಒಬ್ಬ ಬನ್ಗುನ, ಓಕೆನಾ? ಇದೇ ಉತ್ತರ. ಓಕೆನಾ? Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.